ಅದ್ರಲ್ಲಿ ಹೇಳ್ತಿರೋದು ನುಡಿದಂತೆ ನಡೆದಿದ್ದೇವೆ. ನಾನು ಅವರಿಗೆ ಪ್ರಶ್ನಿಸೋದಕ್ಕೆ ಬಯಸ್ತೇನೆ, ನೀವು ಚುನಾವಣಾ ಪೂರ್ವದಲ್ಲಿ ರಾಜ್ಯದ ಎಲ್ಲ ನಿರುದ್ಯೋಗಿ ಯುವಕರಿಗೆ ಅಂತ ಹೇಳಿದ್ರಿ. ಈಗ ಇವತ್ತು ನೀವು ಐದನೇ ಗ್ಯಾರಂಟಿ ಯುವ ನಿಧಿ ಅಂತ ಕೊಡ್ತಾ ಇರೋದು ಎಲ್ಲ ನಿರುದ್ಯೋಗಿ ಯುವಕರಿಗೆ ಅಲ್ಲ. ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಿರುದ್ಯೋಗಿಯಾಗಿ ಇರುವಂಥವರಿಗೆ ಮಾತ್ರ ಅಂತ ಮಾಡಿದ್ದೀರಿ. ನುಡಿದಂತೆ ನಡೆದಿದ್ದೀವಿ ಅನ್ನೋದಕ್ಕೂ ನೀವು ಮಾಡ್ತಿರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಂದರೆ ಈ ಸಾಲಿನಲ್ಲಿ ಯಾರು ನಿರುದ್ಯೋಗಿಗಳಾಗಿದ್ದಾರೆ ಅವ್ರಿಗೆ ಮಾತ್ರ ಅಂತ ಹೇಳ್ತಾ ಇದ್ದೀರಿ. ಎಲ್ರಿಗೂ ಅಂತ ಹೇಳಿದಂಥ ನಿಮ್ಮ ಮಾತು ಎಲ್ಲೋಯ್ತು? ಐದೂ ಗ್ಯಾರಂಟಿಗಳನ್ನು ಈಡೇರಿಸಿದ್ದೇವೆ ಅಂತ ಹೇಳಿದ್ದೀರಿ. ನಾನು ನೆನಪು ಮಾಡಲ, ಆರನೇ ಗ್ಯಾರಂಟಿ ಹೇಳದೆ ಈಡೇರಿಸಿರೋದು. ಬೆಲೆ ಏರಿಸ್ತೀನಿ ಅಂತ ಹೇಳಿರಲಿಲ್ಲ ನೀವು. ವಿದ್ಯುತ್ ಶಕ್ತಿ ಬೆಲೆ ಏರಿಸಿದ್ರಿ, ಅಬ್ಕಾರಿ ದರ ಏರಿಸಿದ್ರಿ, ಸ್ಟಾಂಪ್ ಡ್ಯೂಟಿನಲ್ಲಿ ಹೆಚ್ಚಳ ಮಾಡಿದ್ರಿ, ಮೋಟ್ರ್ ವೆಹಿಕಲ್ ರಿಜಿಸ್ಟ್ರೇಷನ್ ದರವನ್ನು ಹೆಚ್ಚಿಸಿದ್ರಿ, ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ಹಾಕಿದ್ರಿ. ಇವ್ಯಾವುದನ್ನು ಹೇಳದೇ ಮಾಡಿದಂಥ ಆರನೇ ಗ್ಯಾರಂಟಿ, ಜನರಿಗೆ ಮಾಡಿದ ಮೋಸ ಆರನೇದು. ಏಳನೇ ಗ್ಯಾರಂಟಿ ಹೇಳ, ನೀವು ವಿದ್ಯುತ್ ಕಡಿತ ಮಾಡ್ತೀವಿ ಅಂತ ಹೇಳಿರಲಿಲ್ಲ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ವಿದ್ಯುತ್ ಕಡಿತ ಇದೆ, ಕುಡಿಯೋ ನೀರು ಕೊಡೋದು ಸಮಸ್ಯೆ ಆಗಿದೆ. ವಿದ್ಯುತ್ ದರ ಏರಿಕೆ ಆರನೇ ಗ್ಯಾರಂಟಿ ಆದರೆ ವಿದ್ಯುತ್ ಕಡಿತ ಏಳನೇ ಗ್ಯಾರಂಟಿ. ಎಂಟನೇ ಗ್ಯಾರಂಟಿ ಹೇಳ, ಅಭಿವೃದ್ಧಿ ಕಾರ್ಯಗಳನ್ನು ಸ್ಥಗಿತ ಮಾಡಿರೋದು ನಿಮ್ಮ ಎಂಟನೇ ಗ್ಯಾರಂಟಿ, ನೀವು ಹೇಳ್ದಲೇ ಮಾಡಿರೋದು. ಒಂಬತ್ತನೇ ಗ್ಯಾರಂಟಿ ಹೇಳಬೇಕಾ? ಜಾತಿ ಜಾತಿ ಎತ್ತು ಕೊಟ್ಟೋದು ನೀವು ಒಂಬತ್ತನೇ ಗ್ಯಾರಂಟಿ, ಇದನ್ನು ಹೇಳಿರಲಿಲ್ಲ ನೀವು. ಜಾತಿ ಜಾತಿ ಎತ್ತಿ ಕಟ್ಟಿ ಹೊಡೆದಾಡಿಸೋದು ನಿಮ್ಮ ಒಂಬತ್ತನೇ ಗ್ಯಾರಂಟಿ. ಕಾಂತರಾಜ ಆಯೋಗ, ಆ ಆಯೋಗವನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲರಾದವರಿಗೆ ನ್ಯಾಯ ಕೊಡೋದಕ್ಕೆ ಬಳಸ್ಕೊಳ್ಳೋ ಬಳಕೆ ಮಾಡ್ತಿಲ್ಲ ನೀವು. ನೀವು ಅದನ್ನು ಬಳಕೆ ಮಾಡ್ತಿರೋದು ಜಾತಿ ಜಾತಿಯನ್ನು ಎತ್ಕಟ್ಟೋದಕ್ಕೆ ಬಳಕೆ ಮಾಡ್ಕೊಂಡಿದ್ದೀರಿ. ನಿಮ್ಮದೇ ಸಂಪುಟದ ಸಚಿವರು ಒಬ್ಬೊಬ್ಬರು ಒಂದೊಂದು ಜಾತಿ ನೇತೃತ್ವ ವಹಿಸಿ ಒಡೆದು ಆಳುವ, ಹೊಡೆದಾಡುವ ನೇತೃತ್ವವನ್ನು ವಹಿಸಿದ್ದಾರೆ. ಇದು ನಿಮ್ಮದು ಒಂಬತ್ತನೇ ಗ್ಯಾರಂಟಿ. ಇನ್ನು ಹತ್ತು, ಹನ್ನೊಂದು, ಹನ್ನೆರಡು ಗ್ಯಾರಂಟಿಗಳ ಪಟ್ಟಿ ನಮ್ಮ ಹತ್ರ ಇದೆ.